ಏಳನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ಅಂದರೆ ದೇವಸ್ಥಾನ ಕಟ್ಟಿ ಏಳು ವರ್ಷ ಆಗಿದೆ. ಸೊ ಏನೋ ಇಮಿಡಿಯೇಟಾಗಿ ಚಂದು ಅವರೇ ಕರ್ಕೊಂಬಂದಿದ್ದು, ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ. ಆ್ಯಕ್ಚುಲಿ ಮಮ್ಮಿಯವ್ರು ಬರೋಂಗಿಲ್ಲ, ಅವ್ರು ಅವ್ರ ರಿಲೇಷನಲ್ಲಿ ಯಾರೋ ಒಬ್ರು ತೀರ್ಕೊಂಬಿಟ್ಟಿದ್ದಾರೆ. ಸೊ ನಾನು ಚಂದು ಮೋಹನ್ ಕರ್ಕೊಂಬಂದು ಅವ್ನ ಕಾರಲ್ಲೇ ಇದ್ದಾನೆ. ಫುಲ್ ಜನ ರಶ್ ಇದ್ದಾರೆ, ಒಳಗಡೆ ಹೋಗೋಣ ಬನ್ನಿ. ಇರಿ ಇರಿ, ಹೋಗ್ಬೇಡಿ.
ಒಳಗಡೆ ಬಂದ್ವಿ. ಬರೋಷ್ಟರಲ್ಲಿ ಅಲ್ಲಿ ಆಲ್ರೆಡಿ ಏನೋ ಶಾಸ್ತ್ರಗಳೆಲ್ಲ ಮಾಡ್ತಾಯಿದ್ರು ಆ್ಯಂಡ್ ಬಾಳೆಕಂದೆಲ್ಲ ಕಟ್ ಮಾಡ್ತಾಯಿದ್ರು. ಸೊ ಯಾರು ಎದುರು ಬರಬಾರ್ದು ಅಂತೆಲ್ಲ ಹೇಳಿದ್ರು. ಸೊ ಅದನ್ನೆಲ್ಲ ನೋಡಿಕೊಂಡು ಒಳಗಡೆ ಬಂದರೆ ಫುಲ್ಲು ಕ್ಯೂ ಇದ್ಬಿಟ್ಟಿದೆ. ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಇತ್ತು. ಆ್ಯಂಡ್ ಕ್ಯೂ ಅಲ್ಲೇ ನಾನು ಚಂದು ಎಲ್ಲ ನಿಂತ್ಕೊಂಡ್ವಿ. ಬಟ್ ಅವ್ರಿಗೆ ಕೆಲಸಕ್ಕೂ ಕೂಡ ಟೈಮ್ ಆಗ್ತಾಯಿತ್ತು. ಸೊ ಆದರೂ ಪರವಾಗಿಲ್ಲ, ಬೇಗ ದರ್ಶನ ಮಾಡ್ಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಆ್ಯಂಡ್ ಡೆಕೋರೇಷನ್ ಮಾತ್ರ ಸಖತ್ತಾಗಿ ಮಾಡಿದರು. ಇದು ಬಂದು ಉಪ್ಪರಳ್ಳಿ ಕಾಟೇರಮ್ಮ ದೇವಸ್ಥಾನ ಆ್ಯಂಡ್ ತುಂಬ ಪವರ್ಫುಲ್ ದೇವಸ್ಥಾನ. ನಾನಂತೂ ಆಲ್ಮೋಸ್ಟ್ ಚಿಕ್ಕ ವಯಸ್ಸಿಂದ ಇಲ್ಲಿಗೆ ಹೋಗ್ತೀನಿ. ಮೊಸರು ಅನ್ನ ಎಡೆ ಕೊಟ್ಟರೆ ತುಂಬ ಒಳ್ಳೇದು ಮಾಡುತ್ತೆ ಅಂತ ನಾನು ನಂಬಿದ್ದೀನಿ.
ಒಂದು ರೌಂಡ್ ಹೋಗಿ ಬಂದಿದ್ದೀವಿ.
ಸೊ ಪ್ರತಿಯೊಂದು ಎಕ್ಸಾಮ್ಗೂ ನಾನು ಇಲ್ಲಿ ಹೋಗಿ ಲೈಕ್ ಮೊಸರು ಅನ್ನ ಎಲ್ಲ ಎಡೆ ಇಟ್ಟು ಆಮೇಲೆ ನಾನು ಎಕ್ಸಾಮ್ ಬರೆಯೋಕೆ ಹೋಗ್ತಾ ಇದ್ದಿದ್ದು. ಅಷ್ಟು ಬಿಲೀವ್ ಇದೆ ಈ ದೇವಸ್ಥಾನದಲ್ಲಿ, ಅಷ್ಟು ಪವರ್ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇದು ಮೊದಲೆಲ್ಲ ಚಿಕ್ಕ ಗುಡಿ ಆಗಿತ್ತು ಆ್ಯಂಡ್ ಈಗ ದೊಡ್ಡದಾಗಿ ಮಾಡಿರೋದು. ಸೊ ದೊಡ್ಡದಾಗಿ ಕಟ್ಟಿ ಆಲ್ಮೋಸ್ಟ್ ಆಗಿದೆ, ಏಳು ವರ್ಷ ಆಗಿದೆ. ಅದಕ್ಕೋಸ್ಕರನೇ ವಾರ್ಷಿಕೋತ್ಸವ ಮಾಡ್ತಾ ಇರೋದು. ಆ್ಯಂಡ್ ಎಷ್ಟೊಂದು ಹೋಮಗಳು ಎಲ್ಲ ಮಾಡಿದರು. ಆ್ಯಂಡ್ ನೀವು ನೋಡ್ತಾ ಇರ್ತೀರಾ. ಆ್ಯಂಡ್ ಸಿಕ್ಕಾಪಟ್ಟೆ ರಶ್ ಕೂಡ ಆಯಿತು. ಆ್ಯಂಡ್ ನಾನು ಚಂದು ಅವರು ಹೋಗಿ ಬರೋಷ್ಟರಲ್ಲಿ ಒಂದು ಆಲ್ಮೋಸ್ಟ್ ಒನ್ ಅವರೇ ಆಗೋಯಿತು. ನಾವು ಅಂದ್ಕೊಂಡ್ವಿ ಒಂದು ಅರ್ಧ ಗಂಟೆ ಅಷ್ಟೇ ಅಂತ. ನೋಡಿ ದರ್ಶನ ಕೊಡ್ತಿದ್ದಾರೆ. ಸೊ ಒಂಥರ ತುಂಬ ಬ್ಲೆಸ್ಫುಲ್ ಅಂತ ಅನಿಸುತ್ತೆ ಇಲ್ಲಿಗೆ ಬಂದೋದ್ರೆ. ಆ್ಯಂಡ್ ಒಳಗಡೆ ದರ್ಶನ ಮಾಡೋದಕ್ಕಿಂತ ಇಲ್ಲೂ ಈಚೆಗಡೆ ಗರುಡಗಂಬ ಇರುತ್ತಲ್ವ, ಸೊ ಅಲ್ಲಿ ಎಡೆ ಹಾಕೋದು, ಅಲ್ಲಿ ಫಸ್ಟು ದೇವ್ರಿದ್ದಿದ್ದು. ಆ್ಯಂಡ್ ಈ ಥರ ಮಂಡಲಗಳೆಲ್ಲ ಬರೆದಿದ್ರು. ಆ್ಯಂಡ್ ಅದನ್ನೆಲ್ಲ ಒಂದಿಷ್ಟು ಕ್ಲಿಪ್ಪಿಂಗ್ಸ್ ಕೂಡ ತೆಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಡ್ರಾ ಕೂಡ ಮಾಡಿದರು. ಆ್ಯಂಡ್ ತುಂಬ ಚೆನ್ನಾಗಿ ಹೋಮಗಳೆಲ್ಲ ಮಾಡಿಸಿದ್ರು. ಆ್ಯಂಡ್ ಹಾಗೆ ಹೊರಗಡೆ ಪಟ್ಟದ್ದು ದೇವ್ರನ್ನೆಲ್ಲ ಕೂರಿಸಿದ್ರು. ಮತ್ತು ಲೈಕ್ ಮೆರವಣಿಗೆ ದೇವ್ರನ್ನೆಲ್ಲ ಅಲ್ಲೆಲ್ಲ ಹೋಗಿ ನಿಂತ್ಕೊಂಡು ಬೇವಿನ ಸೊಪ್ಪೆಲ್ಲ ಪೂಜೆಗೆ ಕೊಟ್ಟು ಇದು ಮಾಡಿದ್ರು, ಅಂದರೆ ಪ್ರಸಾದ ಥರ ಕೊಟ್ಟಿದ್ರು. ತುಂಬ ಖುಷಿ ಆಯಿತು ನನಗಂತೂ. ಆ್ಯಂಡ್ ಹೋಮದ್ ನೋಡಿ ಎಷ್ಟು ದೊಡ್ಡದಾಗಿತ್ತು ನೋಡಿ, ತುಂಬ ಚೆನ್ನಾಗಿ ಎಲ್ಲ ಡೆಕೋರೇಷನ್ಸ್ ಎಲ್ಲ ಮಾಡಿದರು. ಆ್ಯಂಡ್ ಹಾಗೆ ಒಂದಷ್ಟು ಗ್ಲಿಮ್ಸ್ ಆಫ್ ಪಿಕ್ಸ್ನ ತಗೊಂಡು ನಾನು ಆಮೇಲೆ ಊಟದ ಕಡೆ ಹೋದ್ವಿ. ಪ್ರಸಾದ ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಜನ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು ನೋಡಿ. ಇದೇ ಗರುಡ ಗಂಬ. ಸೊ ಇಲ್ಲಿ ಫಸ್ಟು ಅನ್ನ ಮೊಸರು ಎಲ್ಲ ಎಡೆ ಇಟ್ರಿ, ಆಮೇಲೆ ಒಳಗಡೆ ಹೋಗೋದು. ಇಲ್ಲಿ ಪೂಜೆ ಮುಗಿಸ್ಕೊಂಡು ಆ್ಯಂಡ್ ಎಲ್ಲ ಪೂಜೆ ಮಾಡಿಕೊಂಡು ನಮಸ್ಕಾರ ಹಾಕ್ಕೊಂಡು ಬಂದಿದ್ದು ಪ್ರಸಾದದ ಕಡೆಗೆ. ಮುದ್ದೆ, ಕಾಳು ಸಾರು, ಕೋಸಂಬರಿ, ಅನ್ನ, ಸಾಂಬಾರು ಎಲ್ಲ ಹಾಕಿದ್ರು. ಆ್ಯಂಡ್ ತುಂಬ ಚೆನ್ನಾಗಿ ಡಿಸಿಪ್ಲಿನಾಗಿ ಮೇಂಟೈನ್ ಕೂಡ ಮಾಡಿದರು. ಎಷ್ಟೊಂದು ಜನ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋ ಅಂಥ ಫೆಸಿಲಿಟೀಸ್ ಕೂಡ ಮಾಡಿಕೊಟ್ಟಿದ್ರು. ಆ್ಯಂಡ್ ನಾನು ಫಸ್ಟ್ ಟೈಮ್ ಇದು ಸೆವೆನ್ ಇಯರ್ಸಲ್ಲಿ ಫಸ್ಟ್ ಟೈಮ್ ನಾನು ಈ ಥರ ವಾರ್ಷಿಕೋತ್ಸವಕ್ಕೆ ಬಂದಿದ್ದು. ಆ್ಯಂಡ್ ಮನೆ ಕಡೆಗೆ ಬಂದ್ವಿ. ಇದು ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಇಡ್ಲಿ, ಸಾಂಬಾರು, ಚಟ್ನಿ ಮತ್ತು ಪಲ್ಯ ಮಾಡಿದರು ಮಮ್ಮಿ. ಆ್ಯಂಡ್ ನಮ್ಮ ಮನೇಲಿ ಇಡ್ಲಿಗೆ ಪಲ್ಯ ಇರಲೇಬೇಕು, ಆಲೂಗಡ್ಡೆ ಪಲ್ಯ. ಆ್ಯಂಡ್ ಇವತ್ತು ಆ್ಯನಿವರ್ಸರಿ ಹಿಂದಿನ ದಿನ ಲಾಗ್ ಆಗಿರುತ್ತೆ.
Anniversary gift, thirtieth anniversary gift ಅಪ್ಪ ಕೊಟ್ಟಿರೋವಂಥದ್ದು ಅಮ್ಮಂಗೆ ಬಂದು ವಂಕಿ ಉಂಗುರ. See this is, ಅಯ್ಯೋ ನೀಟಾಗಿ ಕಾಣ್ತಿಲ್ಲ ಅನಿಸುತ್ತೆ, ತೋರಿಸ್ತೀನಿ. ಪೂಜೆ ಎಲ್ಲ ಮುಗೀತು. ಇಲ್ಲಿ ತಗೊಳ್ಳಿ ನಿಮ್ಮ ಗಿಫ್ಟ್. ಹೇಳಿ, ನಿಮ್ಮ ಯಜಮಾನ್ರು ಕೊಟ್ಟಿರೋಂಥ ಗಿಫ್ಟ್ ಬಗ್ಗೆ ಹೇಳಿ. ಹೇಳು.
ತುಂಬ ಚೆನ್ನಾಗೈತೆ.
ಹಾಂ,
ಇನ್ನೇನು ಹೇಳ್ಬೇಕು ನಿಮಗೆ?
ಅಷ್ಟೇನಾ?
ಇನ್ನು ನನ್ನ ಮಗಳಿಂದ ಒಂದು ಗಿಫ್ಟ್ ಕೊಡಿಸ್ಬೇಕು.
ಹ್ಞೂ, ಕೊಡಿಸ್ತಾಳೆ.
ಅವಳು ಎಷ್ಟು ಕೊಡಿಸ್ರು ಸಾಲಲ್ಲ, ಕೊನೆ ತನಕ ಕೊಡಿಸ್ತಾಲೇ.
ಹ್ಞೂ, ಅದೇ.
ಅವಳ ಗಿಫ್ಟೇ ಮುಖ್ಯ.
ಹಾಂ, ಅವಳ ಗಿಫ್ಟ್ ಏನೂ ಇಲ್ಲ ಈ ಸಲ, ಬರೀ ನಮ್ಮ ಅಪ್ಪನ ಗಿಫ್ಟ್ ಅಷ್ಟೇ.
ಹಾಂ, ಸುಳ್ಳು ಹೇಳ್ತಾಳೆ,
ಏನಂತ ಸುಳ್ಳು ಹೇಳೋದು?
ಅವಳು ಕೊಟ್ಟೆ ಕೊಡ್ತಾಳೆ ಅಂತ.
ನಾನೇನು ಕೊಡಲ್ಲ.
ಓದಿದ್ದೀನಿ.
ರಿಸೆಪ್ಷನ್ ದಿನನೇ ತಂದ್ಬಿಟ್ಟಿದ್ದಾರೆ. ನಾಳೆ ಇರೋದು ಇವ್ರದ್ದು ಇನ್ನೂ ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ನಮ್ಮಪ್ಪ ಇವತ್ತೇ ತಂದ್ಬಿಟ್ಟವ್ರೆ.
ಇರು,
ಆಗುತ್ತೆ ಅದು, ನಾನು ಆವಾಗಲೇ ಪ್ರೆಸ್ ಮಾಡಿದ್ದೆ ಅಷ್ಟೆ.
ಗಟ್ಟಿಗೈತಿಲೆ.
ಹಾಂ,
ಹ್ಞೂ,
ದಿಸ್ ಏ
ಇದೊಂಥರ ಫ್ಯಾಷನ್ ಆಗಿದೆ.
ನಮ್ಮ ಅಪ್ಪಂಗೆ ಏನು ಕೊಡಿಸ್ದೆ? ನಮ್ಮ ಅಪ್ಪ ಅಂತೂ ಕೊಡಿಸು ನೀವು. ನಮ್ಮ ಅಪ್ಪಂಗೆ ಏನೇ ಕೊಡಿಸ್.
ಅಪ್ಪಂಗೆ ಎಲ್ಲ ಕೊಡಿಸ್ಬಿಟ್ಟು ಅಗಲನೂ ಮಾಡ್ಕೊಂಬೋದು.
ಕರೆಕ್ಟಾಗೈತೆ ಇಡು ನನಗಿಲ್ಲಿ.
ನಿಂಗೆ ಲೂಸು ಅನಿಸ್ತದೇನೋ.
ಈ ಬೆಳ್ಳಿಗೆ ಪ್ರೆಸ್ ಮಾಡಬೇಕಷ್ಟೇ ಅದು.
ಕಾಫಿ. ಭಾವ, ಚಿಕ್ಕ ವಯಸ್ಸಿಂದ ಸಿಟಿಲೇ ಬೆಳೆದಿದ್ಯಾ, ಬರೀ ಫಾರಿನ್ ಸ್ಟೈಲು.
ಏ ನೀಟಾಗಿ ಇಡಮ್ಮ.
ಹ್ಞೂ,
ಹೇಗಿದೆ ನಮ್ಮ ಹಳ್ಳಿ? ಪಕ್ಕ ನಾಟಿ ಸ್ಟೈಲ್ ಅಲ್ಲ?
ಚಂದ ಇದೆಯಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಅತ್ತೆ ಇಲ್ಲಿ ಬರ್ಬೇಕು ಅಂದ್ರೆ ಒಂದೇ ದಾರಿ,
ಚಂದ ಇದೆಯಾ?
ಮದ್ವೆ.
ಅವ್ರಿಗೆ ಮದುವೆ ಆಗಿ ಇಪ್ಪತ್ತೊಂಬತ್ತು ವರ್ಷ ಆಯ್ತಲ್ಲ.
ನಿನ್ ಮದ್ವೆ.
ಮಂಕಿ ಉಂಗುರ, ಹಳೆ ಕಾಲದ ಫ್ಯಾಷನ್ಸ್.
ವಂಕಿ ವಂಕಿ ಮಂಕಿ ಅಲ್ಲ, ವಂಕಿ.
ವಂಕಿ. ಏಯ್ ಮಂಕಿ ಅಂದೆ ನಾನು, ವಂಕಿ ಅಂದಿದ್ದು ನಾನು.
ಹ್ಞೂ, ವಂಕಿ ಉಂಗುರ.
ಹದಿನೈದು ಜನ ಇದ್ರು. ನಾನ್ ಹಿಂದೆ ಬಿದ್ದಿದ್ದು.
ಕಮ್ಮಿ ಬೀಳ್ತೈತೆ ಗುಂಡು. ಯಾವಾಗನ ತಗೊಂತೀನಿ, ಇವಾಗ ಸದ್ಯಕ್ಕಿಲ್ಲ.
ಮಮ್ಮಿಗೆ ಗ್ರೀನ್ ಕಲರ್ ಸ್ಟೋನ್ ಅಂದ್ರೆ ಇಷ್ಟ. ಸೊ ಹಾಗಾಗಿ ಗ್ರೀನ್ ಕಲರೇ ತಂದು ಕೊಟ್ಟಿದ್ದಾರಪ್ಪ.
ಈ ಗ್ಯಾಪ್ ಅವಳಿಗೆ ಸಿಗ್ತಾಳ?
ನಾನು
ಸಂಸಾರನ ಚೆನ್ನಾಗ್ ಮಾಡ್ತಾಳೆ. ಆ ಒಂದು ಚಾನ್ಸ್ ಸಿಕ್ಕಿದ್ರೆ ಇಲ್ಲಿ ಇಟ್ಕೊಂಡ್ ಪ್ರೀತಿಸೋಳ್ನ ಮದ್ವೆ ಆಗು. ಏನು?
ಒಂದ್ ನಿಮಿಷ.
ಇವತ್ತು ರಿಸೆಪ್ಷನ್ ಡೇ ಆಗಿರೋದಕ್ಕಿಂತ ಅದಕ್ಕೆ ರಿಸೆಪ್ಷನ್ಗೆ ರೆಡಿ ಆದಂಗೆ ರೆಡಿ ಆಗಿದ್ದಾರೆ ಎಲ್ಲ. ನಮ್ಮ ಅಪ್ಪನ ಕೊಡ್ಸಿರೋ ರಿಂಗ್ ತೋರಿಸು. ನೋಡಿ, ಇದೇ ರಿಂಗ್. ಎಂಗೇಜ್ಮೆಂಟ್ ರಿಂಗ್ ಇಲ್ಲ, ಎಂಗೇಜ್ಮೆಂಟ್ ರಿಂಗ್ ಇಲ್ಲ. ಇವಾಗ ಬಂತಾ ಎಂಗೇಜ್ಮೆಂಟ್ ರಿಂಗು? ಅವಾಗ ಎಂಗೇಜ್ಮೆಂಟ್ ರಿಂಗ್ ಎಲ್ಲ ಕೊಡ್ತಿರ್ಲಿಲ್ವಂತ, ಅದಕ್ಕೆ ಕೊಟ್ಟಿರಲಿಲ್ಲ. ಈಗ ಕೊಟ್ಟವ್ರು ನಮ್ಮಪ್ಪ. ಹಂಗೆ ಏನು ಹ್ಞೂ ನಾಳೆ ಇರೋದು ಆ್ಯನಿವರ್ಸರಿ, ಇವತ್ತೇ ರೆಡಿ ಆಗ್ಬಿಟ್ಟವ್ರೆ. ತಿರುಗಿಂದೆ ಹೇರ್ ಸ್ಟೈಲ್ ಹೆಂಗೆ ಮಾಡ್ಕೊಂಡಿದ್ಯಾ? ಹೋಗ್ಬಿಟ್ಕೊ ಹೋಗು.
ಇಲ್ಲ, ಕಟ್ಟಬೇಕು.
ಯಾಕೆ ಕಟ್ಟಬೇಕಾ? ಕಟ್ಕೊಡ್ತೀನಿ ಇರು, ಇನ್ನೂ ಚಿಗಮ್ಮನವ್ರು ಫೋನ್ ಮಾಡಿಲ್ಲ. ಬಂದು ನೆಕ್ಸ್ಟ್ ಡೇ ಲಾಗ್, ಅಪ್ಪ ಅಮ್ಮನ ಆ್ಯನಿವರ್ಸರಿ ದಿವಸ. ಸೊ ಸಿಂಪಲಾಗಿ ಕೇಕ್ ತಂದು ಹೂವು ಡೆಕೋರೇಷನ್ ಮಾಡಿ ಕೇಕ್ನ ಸ ಕಟ್ ಮಾಡೋ ಥರ ಸೆಲೆಬ್ರೇಷನ್ ಶುರು ಮಾಡಿದ್ದೀವಿ.
ಚಪ್ಪಾಳೆ ದೇವಿ.
ಸೊ ದೇವಸ್ಥಾನಕ್ಕೇನೂ ಹೋಗೋ ಆಗಿರಲಿಲ್ಲ ಮಮ್ಮಿಯವರು.
ನನ್ನ ಮೊಬೈಲ್
ಸೊ ಹಾಗಾಗಿ ರಿಂಗ್ ತಂದಿದ್ರಲ್ಲ, ಸೊ ರಿಂಗ್ನಾದರೂ ಹಾಕಿ ಸೆಲೆಬ್ರೇಷನ್ ಮಾಡಲಿ ಅಂತ ಹೇಳ್ಬಿಟ್ಟು ಶುರು ಮಾಡಿದ್ದೀವಿ.
ಅಮ್ಮನ ಕೈಗೆ ಹಾಕೋದು.
ಆ್ಯಕ್ಚುಲಿ ಪ್ಲ್ಯಾನ್ ಇದ್ದಿದ್ದು ಬೇರೆ. ಆ್ಯಂಡ್ ನಮ್ಮೂರಲ್ಲಿ ಶಿವನ ದೇವಸ್ಥಾನ ಇದೆ, ಸೋಮೇಶ್ವರನ ದೇವಸ್ಥಾನ. ಸೊ ಅಲ್ಲಿ ಅಭಿಷೇಕಕ್ಕೆಲ್ಲ ಕೊಟ್ಟು ರುದ್ರಾಭಿಷೇಕ ಎಲ್ಲ ಮಾಡಿಸಿ ಪೂಜೆ ಮಾಡಿಸಿ ಸೆಲೆಬ್ರೇಷನ್ ಮಾಡೋಣ ಅಂತ.
ಚಪ್ಪಾಳೆ.
ಬಟ್ ಹೀಗೆ ಇರುತ್ತಲ್ಲ, ಯಾರೋ ಒಬ್ಬರು ತೀರ್ಕೊಂಡ್ರು ಅಂತ ಹೇಳ್ಬಿಟ್ಟು ಅಂಟಾಗಿತ್ತು. ಸೊ ಇಲ್ಲೆಲ್ಲ ಅದನ್ನೆಲ್ಲ ಪಾಲನೆ ಮಾಡ್ತಾರೆ. ಸೊ ಹಾಗಾಗಿ ದೇವಸ್ಥಾನಕ್ಕೆಲ್ಲ ಹೋಗೋ ಆಗಿರಲಿಲ್ಲ. ಆ್ಯಂಡ್ ಹಾಗೆ ಈ ಥರ ಪುಟ್ಟದೊಂದು ಕೇಕ್ ತಂದು ಸೆಲೆಬ್ರೇಷನ್ ಮಾಡಿ ತರ್ಟಿಯತ್ ಆ್ಯನಿವರ್ಸರಿನ ಸೆಲೆಬ್ರೇಷನ್ ಮಾಡಿದ್ದೀವಿ. ನೆಕ್ಸ್ಟ್ ಡೇ ನಾವು ಫ್ಯಾಮಿಲಿ ಎಲ್ಲ ಹೊರಗಡೆ ಹೋಗಿದ್ವಿ. ಸೊ ಬರಬೇಕಾದ್ರೆ ಹಾಗೆ ಒಂದಷ್ಟು ಕ್ಲಿಪ್ಪಿಂಗ್ಸ್ ಕೂಡ ತಗೊಂಡೆ. ದಿನ ಲಂಚ್ಗೆ ಅಂತ ನಿಲ್ಲಿಸಿದ್ವಿ. ಸೊ ಅಲ್ಲಿ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡ್ವಿ. ಹಾಗೆ ಬತ್ತು ಕುಸುಮನೂ ಬಂದಿದ್ರು. ಅವ್ರ ಮನೆಗೆ ಹೋಗಿ ಬಿಟ್ಟು ಬರುವಾಗ ಬತ್ತು ರಿಯಾಕ್ಷನ್ಸ್ ನೋಡಿ ಇಲ್ಲಿ.
ಬಾಯ್.
ನಾವು ಬಿಟ್ಟು ಬರ್ಬೇಕಾದ್ರೆ ಫಸ್ಟು ಬಾಯ್ ಮಾಡಿದ್ಲು, ಆಮೇಲೆ ಫುಲ್ಲು ಅವಳಿಗೂ ಗೊತ್ತಾಯಿತು ಅವ್ರು ನಮ್ಮನ್ನು ಬಿಟ್ಟು ಹೋಗ್ತಿದ್ದಾರೆ ಅಂತ. ಆ್ಯಂಡ್ ಅಳೋದಕ್ಕೆ ಶುರು ಮಾಡಿದ್ಲು. ಆ್ಯಂಡ್ ಅವ್ರ ಮನೆಯಿಂದ ನಮ್ಮ ಮನೆಗೆ ಬರೋದಕ್ಕೆ ಒಂದು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ತೊಗೊಳುತ್ತೆ. ಬಟ್ ಹೆವಿ ಮಳೆ ಅಂತೂ ಶುರುವಾಗಿತ್ತು. ಒಂದು ಎಷ್ಟು ಚೆನ್ನಾಗಿರುತ್ತೆ ಅಲ್ಲ ಈ ವೆದರಲ್ಲಿ.
ಟ್ರಾವೆಲ್ ಮಾಡೋದಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಮಳೆ ಅಂತೂ ಸಿಕ್ಕಾಪಟ್ಟೆ ಜೋರಾಗೇ ಬಂದಿತ್ತು. ಸೊ ಬ್ಯಾಕ್ ಟು ಹೋಮ್ ಆದ್ವಿ. ಆ್ಯಂಡ್ ಈ ವ್ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog.